ರ್ಯಾಷಸ್ ಆಗುವಂಥದ್ದು, ಸರ್ಪಸುತ್ತು ಆಗುವಂಥದ್ದು, ಹೆಣ್ಮಕ್ಳಲ್ಲಿ ಮುಟ್ಟಿನ ಸಮಯದಲ್ಲಿ ಬಿಳಿ ಮುಟ್ಟು ಹೋಗುವಂಥದ್ದು, ಮತ್ತೆ ದುರ್ವ ದುರ್ವಾಸನೆಯಿಂದ ಇರುತ್ತೆ, ಮತ್ತೆ ಯೆಲ್ಲೋಯಿಶ್ ಆಗಿ ಹೋಗ್ತಾ ಇರುತ್ತೆ, ಒರಿಜಿನಲ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ ಹೆಣ್ಮಕ್ಳಿಗೆ, ಮತ್ತೆ ಬ್ಲೀಡಿಂಗ್ ಆಗುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆ ಆಗ್ತಾ ಇರುತ್ತೆ. ಗಂಡು ಮಕ್ಕಳಲ್ಲಿ ಕೂಡ ಇನಾಕ್ನೆ ಅಲ್ಬಿಬೋ, ಸ್ಕಾಟಲ್ ಸ್ವೆಲ್ಲಿಂಗು ಈ ಥರ ಎಲ್ಲ ಆಗೋದ್ರಿಂದ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ನಾ ನಿಮ್ಗೆ ಏನ ಸ್ಕಿನ್ ಅಲರ್ಜಿ ಆಗುವಂಥದ್ದು ಈ ಥರದ್ದು ಯಾವುದಾದ್ರೂ ಸಮಸ್ಯೆ ಆಗಿದ್ರೆ ಹೋಗ್ಬಿಟ್ಟು ಹಾಸ್ಪಿಟಲಲ್ಲಿ ಹೋಗಿ ವಿ ಡಿ ಆರ್ ಎಲ್ ಅಥವಾ ಆರ್ ಪಿ ಆರ್ ಅಂತ ಟೆಸ್ಟ್ ಮಾಡ್ತೀವಿ. ದಯವಿಟ್ಟು ಅದರಿಂದ ಮಾಹಿತಿನ ತಿಳ್ಕೊಬೋದು. ನಿಮಗೆ ಪ್ರ ಸಮಸ್ಯೆ ಇದೆಯೋ ಅಥವಾ ಇಲ್ವೋ ಅಂತ ತಿಳ್ಕೊಂಡ್ರೆ, ಸ ಅದರಲ್ಲಿ ಏನಾದ್ರು V D R L positive ಬಂದರೆ, ಆರ್ ಪಿ ಆರ್ ಪಾಸಿಟಿವ್ ಬಂದರೆ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ದಯವಿಟ್ಟು ಗರ್ಭಿಣಿ ಸ್ತ್ರೀಯರು ಎಲ್ಲ ಜನರಲ್ಲಾಗಿ ಎಲ್ಲರೂ ಬಂದು ಟೆಸ್ಟ್ ಮಾಡಿಸ್ಕೊಂಡು ನೀವು ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳ್ತೀವಿ. ನಿಮ್ಗೆ ಯಾರಿಗಾರು ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ಬಂದು ನೀವು ಟೆಸ್ಟ್ ಮಾಡಿಸಿ. ಎಲ್ಲದ್ರಿಂದ ಇದರಿಂದ ಉಪಯೋಗ ಆಗುತ್ತೆ ನಿಮಗೆ. ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋಬಹುದು, ಉತ್ತಮ ರೀತಿಯಲ್ಲಿ ಜೀವನ ನಡೆಸ್ಕೊಂಡು ಹೋಗ್ಬೋದು. ಇಷ್ಟ ಹೇಳ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದ. ಕಲ್ಯಾಣ ಇಲಾಖೆ ಕಡೆಯಿಂದ ನಾವು ಎಚ್ ಐ ವಿ ಜನ ಎಚ್ ಐ ವಿ ಮತ್ತೆ ಜಲ ಜನಾಂದೋಲನ ಕಾರ್ಯಕ್ರಮವನ್ನ ಏರ್ಪಡಿಸಿದೀವಿ. ಏ ಡಿಸೆಂಬರ್ ಒಂದಂದು ನಾವು ಏಡ್ಸ್ ದಿನಾನ ಆಚರಿಸ್ತಿದ್ದೀವಿ. ಜನರಲ್ಲಿ ಜಾಗೃತಿ ಮೂಡಿಸೋ ಸಲುವಾಗಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಕಡೆಯಿಂದ ನಾವು ಎಲ್ಲರಿಗೂ ಮಾಹಿತಿನ ಎಚ್ ಐ ವಿ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಎಚ್ ಐ ವಿ ಯಾವ ಯಾವ ತರ ಬರುತ್ತೆ, ಹೇಗೆ ಹರಡುತ್ತೆ ಮತ್ತೆ ಹೇಗೆ ತಡ್ಕ ತಡೆಗಟ್ಟಬೇಕು ಅನ್ನೋದನ್ನ ನಾವು ಆ, ಜನರಲ್ಲಿ ಜಾಗೃತಿನ ಮೂಡಿಸೋದಕ್ಕೋಸ್ಕರ ಎಲ್ಲಾ ಹಳ್ಳಿಗಳಲ್ಲಿ ಮತ್ತೆ ಆ ಜನಗಳ ಇರೋ ಕಡೆ ಹೋಗಿ ನಾವು ಮಾಹಿತಿಯನ್ನ ನೀಡ್ತಾ ಇರ್ತೀವಿ. ಡೊಳ್ಳು ಕುಣಿತದ ಮೂಲಕ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಎಚ್ ಐ ವಿ ಹೇಗೆ ಬರುತ್ತೆ ಅಂದ್ರೆ ನಾಲ್ಕು ವಿಧಾನದಿಂದ ಬರುತ್ತೆ. ಒಂದು ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ, ಇನ್ನೊಂದು ಬಳ ಸಂಸ್ಕರಿಸದೇ ಇರುವಂತ ಸಿರಂಜಿನಿಂದ, ಇನ್ನೊಂದು ಪರೀಕ್ಷಿಸದ ರಕ್ತದಿಂದ, ಮತ್ತೆ ಇನ್ನೊಂದು ತಾಯಿಯಿಂದ ಮಗುಗೆ ಎಚ್ ಐ ವಿ ಮತ್ತೆ ಬರುತ್ತೆ. ಅದ್ರ ಜೊತೆಗೆ ಈಗ ಇನ್ನೊಂದು ಆಡ್ ಆಗಿದೆ, ಸಿಫಿಲಿಸ್ ಅಂತ ಹೇಳ್ತೀವಿ. ಸಿಫಿಲಿಸ್ ಅನ್ನೋದೊಂದು ಕಾಯಿಲೆ, ಅದು ಕೂಡ ಲೈಂಗಿಕ ಸಂಪರ್ಕದಿಂದ ಬರುವಂತ ಕಾಯಿಲೆ. ಅದು ಕೂಡ ನಾಲ್ಕು ವಿಧಾನದಿಂದ ಬರುತ್ತೆ. ಒಂದು ಸಂಸ್ಕರಣೆ ಮಾಡಿದಂತ ಸಿರಂಜನ್ನ ಬಳಸೋದ್ರಿಂದ, ಮತ್ತೆ ಆ ಸಂಸ್ಕರಿಸದ ರಕ್ತ ತಗೊಳ್ಳೋದ್ರಿಂದ ತಾಯಿಯಿಂದ ಮಗುವಿಗೆ, ಮತ್ತೆ ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದನೂ ಕೂಡ ಸಿಫಿಲಿಸ್ ಬರುತ್ತೆ. ಹಾಗಾಗಿ ಎಲ್ಲರೂ ಸಿಫಿಲಿಸ್ ನ ಕಡ್ಡಾಯವಾಗಿ ಪರೀಕ್ಷೆ ಮಾಡಿಸ್ಕೋಬೇಕು. ನಾವು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ I C T C ಅಂತ ಇರುತ್ತೆ, ಮತ್ತೆ P P T C T ಅಂತ ಇರುತ್ತೆ. ಎಲ್ರೂ ಹೋಗಿ ಅಲ್ಲಿ ಕಡ್ಡಾಯವಾಗಿ ಆ, ರಕ್ತ ಪರೀಕ್ಷೆನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಎಲ್ಲರಿಗೂ ಧನ್ಯವಾದಗಳು. ಕಾರ್ಯಕ್ರಮನ ವೀಕ್ಷಿಸಿದ ನಮ್ಮ ನೆಚ್ಚಿನ ಎ ಪಿ ಎಂ ಸಿ ಯಾರ್ಡಿನ ಬಂಧುಗಳಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರದಿಂದ ಮತ್ತು ಆರೋಗ್ಯ ಇಲಾಖೆ ಹಾಸನ ಜಿಲ್ಲೆಯಿಂದ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಸುಸೂತ್ರವಾಗಿ ನಡೆಸಿಕೊಟ್ಟಂತ ನಮ್ಮ ಕಲಾ ತಂಡದವರಾದ ಬಾಗಲಕೋಟೆ ಕಲಾ ತಂಡದವರು, ಆದಿಶಕ್ತಿ ಕಲಾ ತಂಡದವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಒಂದು ಹೂಗುಚ್ಛೆಯನ್ನ ಕೊಡ್ಬೇಕು ಅಂತ ಈ ಮೂಲಕ ಹೇಳ್ತೀನಿ. ಯಾರಪ್ಪ ಎದ್ದು ನಿಮ್ಗೆ? ಸೊ ಇವರ ಕಾರ್ಯಕ್ರಮವನ್ನ ತುಂಬಾ ಸುಸೂತ್ರವಾಗಿ ಮಾಡಿದ್ದಾರೆ. ಕಾರ್ಯಕ್ರಮವನ್ನ ಜನರಿಗೆ ಆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ತಿಳ್ಕೊಂತ ಅವರಿಗೆ ಈ ಕಾರ್ಯಕ್ರಮದ ಆ ಮುಖ್ಯ ಬಿಂದು ಆಗಿರೋದು ಇವರು. ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದು ಆ, ಜಿಲ್ಲಾ ಎಸ್ ಡಿ ಕ್ಲಿನಿಕ್ನ ಕೌನ್ಸಿಲರ್ ಆದ ರಾಧಾ ಮೇಡಮ್ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಲವಾರು ಸಿಫಿಲಿಸ್ ಬಗ್ಗೆ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತು ಬರೀ ಎಚ್ ಐ ಬಗ್ಗೆ ನಾವು ತಿಳ್ಕೊಂಡ್ರೆ ಆಗಲ್ಲ, ಆ ಗುಪ್ತ ರೋಗಗಳ ಬಗ್ಗೆ ತಿಳ್ಕೊಬೇಕು ನಾವು. ಗುಪ್ತ ರೋಗದಿಂದಲೂ ಸಹ ಜೀವಕ್ಕೆ ಹಾನಿ ಇದೆ. ಆರೋಗ್ಯವನ್ನ ತಪಾಸಣೆ ಮಾಡಿಕೊಳ್ಳೋದ್ರಿಂದ ನಮ್ಗೆ ಈ ಗುಪ್ತ ರೋಗಗಳ ಬಗ್ಗೆ ತಿಳ್- ತಿಳುವಳಿಕೆ ಬರುತ್ತೆ. ಇತ್ತೀಚೆಗೆ ಅಂತೂ ಗುಪ್ತ ರೋಗಗಳಿಗೆ ಬೇಗ ವಾಸಿ ಮಾಡುವಂತ ಔಷಧಿಗಳು ಬಂದಿದ್ದು ಬೇಗ ವಾಸಿ ಆಗುತ್ತೆ. ಮತ್ತೆ ಗುಪ್ತ ರೋಗಗಳು ಬಂದಾಗ ಎಚ್ ಐ ವಿ ಬರೋ ಸಾಧ್ಯತೆಗಳು ಎಂಬತ್ತು ಪರ್ಸೆಂಟ್ ಇರೋದ್ರಿಂದ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಂತ ರಾಧಾ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನಮಗೆ ವಿದ್ಯುತ್ ಶಕ್ತಿಯನ್ನು ಮತ್ತು ಕಾರ್ಯಕ್ರಮ ನಡೆಸಲು ಜಾಗವನ್ನು ಕೊಟ್ಟಂತ ಸಾಹೇಬರಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಸಾಜಿದ್ ಸರ್ ತುಂಬಾ ಒಳ್ಳೆ ಆ, ಮನಸ್ಸಿನವರು, ತುಂಬಾ ಆ, ನಮ್ಗೆ ಸಹಕಾರನ ಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಆರೋಗ್ಯ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇವರ ತುಂಬಾ ದೊಡ್ಡ ಗುಣ, ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಇನ್ನು ಮುಂದೆ ಸಹ ಕಾರ್ಯಕ್ರಮ ಆದಾಗ ಇವರನ್ನ ಸಂಪರ್ಕಿಸ್ತೀವಿ ಮತ್ತು ಇವರಿಗೆ ಇವರಿಂದ ಸಹಕಾರವನ್ನ ಇಚ್ಛಿಸುತ್ತೇವೆ. ಧನ್ಯವಾದಗಳು. ನಂತರ ಈ ಕಾರ್ಯಕ್ರಮಕ್ಕೆ ಆ ಭಾಗವಹಿಸಿದ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಬ್ರದರ್ ವಸಂತ್ ಅವರಿಗೆ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮದ ಆ ರೂಪರೇಷೆಗಳನ್ನ ಮಾಡೋದಕ್ಕೆ ನಮ್ಮ ಹತ್ರ ಡಿಸ್ಕಸ್ ಮಾಡಿ ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಆಶಾ ವರ್ಕರ್ ಆದ ಪ್ರವೀಣ್ ಅವರು ಮೇಡಮ್ ಅವರು ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಕಟ್ಟ ಕಡೆಗೆ ಇಲ್ಲಿ ಎಲ್ಲ ಬಂಧುಗಳಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಇಲ್ಲೆಲ್ಲ ವ್ಯಾಪಾರಿಗಳಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಎಲ್ಲ- ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.